ಸಹೋದ್ಯೋಗಿಗಳೇ, ಮಾನ್ಯ ನ್ಯಾಯಾಧೀಶರು ಕೋಲಾರಕ್ಕೆ ಬಂದು ಮೂರು ವರ್ಷ ಆಯ್ತು. ಬಟ್ ಈ ಇದನ್ನ ಸದಸ್ಯ ಕಾರ್ಯದರ್ಶಿಗಳಾಗಿ ಆ, ಇದನ್ನ ವಹಿಸ್ಕೊಂಡು ಜವಾಬ್ದಾರಿ ವಹಿಸ್ಕೊಂಡ ತಕ್ಷಣ ಮೂರು ತಿಂಗಳಿಂದ ತಕ್ಷಣ ನನಗೊಂದ್ಸಾರಿ ಫೋನ್ ಮಾಡಿದ್ರು. ಫೋನ್ ಮಾಡಿ ಈ ತರ ನಮ್ಗೆ ಪಬ್ಲಿಸಿಟಿ ಸಿಗ್ತಾ ಇಲ್ಲ ನಮ್ಮ ಕಾರ್ಯಕ್ರಮಗಳಿಗೆ ಅಂತ. ಅಂದ್ರೆ ಅವರ ಭಾವನೆ ಏನಿತ್ತು ಅಂತಂದ್ರೆ ನಮಗೆ ಪಬ್ಲಿಸಿಟಿ ಬೇಡ, ಅವರು ನೇರವಾಗಿ ಹೇಳಿದ್ರು ನಮಗ್ ಪಬ್ಲಿಸಿಟಿ ಬೇಡ, ಜನಕ್ಕೆ ಅವೇರ್ನೆಸ್ ಬೇಕು, ಆಗಾಗ ಆ ಕಾರ್ಯಕ್ರಮಗಳು ಪತ್ರಿಕೆಗಳ ಪತ್ರಿಕೆಗಳಲ್ಲಿ ಬರ್ಬೇಕು ಅಂತ. ಇವತ್ತಿಗೂ ಕೂಡ ಆ ಅರ್ಜಿ ಒತ್ತಾಯ ಮಾನ್ಯ ನ್ಯಾಯಾಧೀಶರಿಂದ ಇದೆ. ಇವತ್ತು ಬಂದ ತಕ್ಷಣ ಅವ್ರು ಅದನ್ನೇ ಇದು ಮಾಡಿದ್ರು. ನನಗೆ ಇನ್ನೂ ಸ್ಯಾಟಿಸ್ಫೈ ಆಗ್ತಾ ಇಲ್ಲ ಸಿಗ್ತಾ ಇರೋ ಪಬ್ಲಿಸಿಟಿ. ಯಾವುದೇ ಕಾರ್ಯಕ್ರಮ ಆದ್ರೂ ಬಂದ್ರೆ ಜನಕ್ಕೆ ಅವೇರ್ನೆಸ್ ಬರುತ್ತೆ, ಅರಿವು ಮೂಡಿಸುತ್ತೆ, ಅದನ್ನ ಮಾಡ್ಬೇಕು ಅಂತ ನಾನು ಈಗಾಗಲೇ ಅವ್ರಿಗೆ ಆ ಹೇಳ್ದೆ, ಸರ್ ಇಲ್ಲ ಆದಷ್ಟು ನಾವು ಅದನ್ನ ಸುಧಾರಣೆ ಆಗಿದೆ ತಾವು ಗಮನಿಸಿದ್ದು ಅಂದ್ರೆ ಪ್ರತಿ ದಿವಸ ಅವರು ಪತ್ರಿಕೆ ನೋಡ್ತಾರೆ ಅನ್ನುವಂಥದ್ದು ಇದರಿಂದ ಅರ್ಥ ಆಗುತ್ತೆ. ಯಾವ ಕಾರ್ಯಕ್ರಮ ಇಂಥ ಕಾರ್ಯಕ್ರಮ ಬರ್ಲಿಲ್ಲ ಸುದ್ದಿ ಅಂತ ಅಂದ್ಬಿಟ್ಟು ಕೂಡ ಅವ್ರು ಪರ್ಟಿಕ್ಯುಲರ್ ಇನ್ಸ್ಟೆನ್ಸಸ್ ಕೂಡ ಹೇಳಿದ್ರು. ಅಂದ್ರೆ ಪ್ರತಿ ದಿವಸ ಪತ್ರಿಕೆಯನ್ನ ನೋಡ್ತಾರೆ ಅಂತ ಅನ್ನುವಂಥ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗುತ್ತೆ. ನಮ್ಮ ವೃತ್ತಿಯನ್ನ ಇನ್ನೂ ಒಂದ್ ಸ್ವಲ್ಪ ನಾವು, ಯಾಕಂದ್ರೆ ಜಡ್ಜ್ ಅಂತ ಅವರು ಕೂಡ ನಮ್ಮ ಪತ್ರಿಕೆಯನ್ನ ಗಮನಿಸ್ತಾರೆ, ಪ್ರತಿ ದಿವಸ ಅದನ್ನ ವಾಚ್ ಮಾಡ್ತಾರೆ ಅಂತಂದಾಗ ನಮ್ಮ ನಡೆ ನುಡಿ ಬರಹಗಳೆಲ್ಲ ಆ, ಎಷ್ಟು ಅರ್ಥಪೂರ್ಣವಾಗಿರ್ಬೇಕು ಅನ್ನುವಂಥದ್ದು ನಮ್ಗೆ ಇನ್ನೊಂದಷ್ಟು ಜವಾಬ್ದಾರಿಯನ್ನ ಕೊಡುತ್ತೆ ಅಂತ ಹೇಳ್ತಾ ನಮ್ಮ ಮಂಜುನಾಥ್ ಅವರು ಕೂಡ ಪತ್ರಕರ್ತರೇ ಕೂಡ ಹೌದು. ಕೋಲಾರ ಬಂಗಾರಪೇಟೆಯಲ್ಲಿ ಇದು ಒಂದು ವಾರದಿಂದ ಹೇಳಿದ್ರು ಈ ತರ ಮಾಡ್ಬೇಕು ಸರ್, ಈ ತರ ಮಾಡ್ತಾ ಇದೀವಿ ಅಂತಂದಾಗ ಆಯ್ತು ಅಂತ ಹೇಳಿದೆ. ಪಾಪ ಬಹಳ ಒಂದು ವಾರದಿಂದ ಶ್ರಮ ಪಟ್ಟು ಇವತ್ತಿಂದು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಜಿಲ್ಲೆಗೆ ಅತ್ಯಂತ ಇದ ರಿಲೆವೆಂಟ್ ಆದಂತಹ ಸಬ್ಜೆಕ್ಟ್ ಮಾನವ ಕಳ್ಳ ಸಾಗಾಣಿಕೆ ಮತ್ತು ಜೀತ ಪದ್ಧತಿ ನಿರ್ಮೂಲನ. ಸುಮಾರು ಒಂದು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷದ ಹಿಂದೆ ನಮ್ಗೆ ಈ ಜೀತ ಪದ್ಧತಿ ಅಂತಂದ್ರೆ ಅದು ದೊಡ್ಡ ಇದು ಇನ್ಸ್ಟೆನ್ಸಸ್ ಆಗುತ್ತೆ. ಒಂದು ಎ ಸಿಗೆ ಪವರ್ಸ್ ಇರೋದು, ಉಪವಿಭಾಗಾಧಿಕಾರಿಗಳಿಗೆ ದಾಳಿ ಮಾಡಿ ಇದು ಮಾಡುವಂಥದ್ದು. ಈಗಾಗಲೇ ನಮ್ಮ ವೃಂದ ಅಡಿಗೆ ಅವರು ಅದನ್ನೇ ಮಾತಾಡ್ತಾ ಇದ್ರು, ವೇಬರ್ ಕೊಡ್ಬೇಕಾಗುತ್ತೆ ಇದನ್ನ ಪವರ್ಸ್, ಬಟ್ ಆದ್ರೆ ರೆವಿನ್ಯೂ ಕೊಟ್ಟಿದ್ದಾರೆ ಅಂತ. ಯಾಕೆಂದ್ರೆ ರೆವಿನ್ಯೂ ಅಂತಂದ್ರೆ ಅವ್ರಿಗೆ ಜುಡಿಷಿಯರಿ ಪವರ್ಸ್ ಇರೋದ್ರಿಂದ, ಸೆಮಿ ಜುಡಿಷಿಯರಿ ಪವರ್ಸ್ ಇರೋದ್ರಿಂದ ಮತ್ತೆ ಎಲ್ಲ ಇಲಾಖೆಗಳನ್ನು ಕೋಆರ್ಡಿನೇಟ್ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇರುವಂತ ಸಂದರ್ಭದಲ್ಲಿ ಹಾಗಾಗಿ ಕಂದಾಯ ಇಲಾಖೆ ಕೊಟ್ಟಿದ್ದಾರೆ. ಅವರು ನಮ್ಮ ಕೋಲಾರದಲ್ಲಿ ಒಂದು ಮೂರ್ನಾಲ್ಕು ಇನ್ಸಿಡೆನ್ಸಸ್ ಆಯ್ತು. ಇಲ್ಲೇ ಪಕ್ಕದಲ್ಲಿ ಹರಹಳ್ಳಿ ಅಂತ, ಅವಾಗ ಇಟ್ಟಿಗೆ ಫ್ಯಾಕ್ಟ್ರಿಗಳು ಜಾಸ್ತಿ ನಮ್ಮಲ್ಲಿ. ಅವಾಗ ಈ ಕ್ರಷರ್ಗಳು ಅವೆಲ್ಲ ಇರ್ಲಿಲ್ಲ. ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿ ಅವಾಗ ಲೇಬರ್ಸ್ ನ ಕರ್ಕೊಂಡು ಆಂಧ್ರದಿಂದ ಮತ್ತು ತಮಿಳುನಾಡಿಂದ ಜಾಸ್ತಿ ಲೇಬರ್ ಕರ್ಕೊಂಡ್ಬಂದು ಅವ್ರನ್ನ ಇಡೀ ಫ್ಯಾಮಿಲಿನ ಕರ್ಕೊಂಡ್ಬಂದು ಕೂಡ ಹಾಕೊಂಡಲ್ಲಿ ಕಾಲಿಗೆ ಸರಪಳಿ ಆತಂತ ಉತ್ತರ ಅಂಗಡಿಯಲ್ಲಿ ಏನು ನಡೀತು ಮೊನ್ನೆ ನಾವು ರೀಸೆಂಟ್ ಆಗಿ ಆ ತರದ ಇನ್ಸಿಡೆನ್ಸಸ್ ಕೋಲಾರದಲ್ಲಿ ನಾವು ಕೂಡ ರಿಪೋರ್ಟ್ ಮಾಡಿದ್ವಿ. ಆಗ ಅವ್ರಿಗೆ ಕಾಲಿಗೆ ಸರಪಳಿ ಹಾಕಿ ಯಾವಾಗ ಆ ಇದು ಶುರುವಾಗುತ್ತೆ ಅಂತಂದ್ರೆ ಬಂದಾಗ ಅವ್ರು ಆರಾಮಾಗಿರ್ತಾರೆ. ಮತ್ತೆ ಕೆಲಸ ತಗೊಳ್ಳೋಂಥದ್ದು ಓವರ್ ಎಕ್ಸ್ಪ್ಲಾಯ್ಟೇಷನ್ ಆಗುತ್ತೆ ಅವರಿಂದ. ಅವ್ರಿಗೇನೋ ಕೊಡೋಂಥದ್ದು ತುಂಬಾ ಮೀಗರ್ ಅಮೌಂಟ್ ಅವ್ರು ಕೊಡ್ತಾರೆ. ಯಾಕೆಂತಂದ್ರೆ ಇವರು ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಹಾಕಿ ಇನ್ವೆಸ್ಟ್ ಮಾಡಿ ಲಾಭನ ತಗೊಳ್ತಾ ಇರ್ತಾರೆ.
ಬಟ್ ಆದ್ರೆ ದುಡಿಯುವಂತ ಕಾರ್ಮಿಕರಿಗೆ ಅವ್ರಿಗೆ ದುಡ್ಡು ಕೊಡಬೇಕು ಅಂತಂದಾಗ, ಆ ಶ್ರಮಕ್ಕೆ, ಆ ಬೆವರಿಗೆ ಬೆಲೆ ಕೊಡಬೇಕು ಅಂತಂದಾಗ ಏನೋ ಒಂಥರ ಹೊಟ್ಟೆಯಲ್ಲಿ ಇವ್ರು ಒಂದ್ ಸ್ವಲ್ಪ ಇದು ಶುರು ಆಗುತ್ತೆ. ಯಾ ಅವ್ರಿಗೆ ಯಾಕೆ ಕೊಡ್ಬೇಕು, ನಾವೇ ನಮ್ಮ ಆಸೆ ಬರ್ತನ ಅಂತ. ಆ ತರ ಸಂದರ್ಭದಲ್ಲಿ ಅವ್ರಿಗೆ ಒಂದ್ ಸ್ವಲ್ಪ ದುಡ್ಡು ಕೇಳಿದ್ರೆ ಅವ್ರನ್ನ ಟಾರ್ಚರ್ ಮಾಡುವಂಥದ್ದು, ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ, ಓವರ್ ಓವರ್ ಕೆಲಸ ಮಾಡ್ತಾರೆ ಅವ್ರ ಕೈಲಿ. ನಾವೇನು ನಾವೇ ನೋಡ್ತಾ ಇದ್ದಂಗೆ ಆ ತರ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಏನಾದ್ರೂ ಒಂದ್ ಸ್ವಲ್ಪ ಬೆನಿಫಿಟ್ಸ್ ಕೇಳಿದಂತ ಸಂದರ್ಭದಲ್ಲಿ ಅವ್ರನ್ನ ಟಾರ್ಚರ್ ಮಾಡುವಂಥದ್ದು. ಅಂತ ಸಂದರ್ಭದಲ್ಲಿ ಎಲ್ಲೋ ಕೆಲವು ಇನ್ಸ್ಟೆನ್ಸಸ್ ಬಂದಂಥದ್ದು. ಬಟ್ ಬಹಳಷ್ಟು ಇನ್ಸ್ಟೆನ್ಸಸ್ ಅದು ಗಮನಕ್ಕೆ ಬರದೆ ಒಳಗಡೆ ಮುಚ್ಚೋಗುವಂತ ಪರಿಸ್ಥಿತಿ ಇರುತ್ತೆ. ಇದು ಒಂದ್ ಕಡೆ ಆಯಿತು ಅಂತಂದ್ರೆ, ಇತ್ತೀಚಿನ ದಿವಸಗಳಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಜೀತ ಪದ್ಧತಿ ಮತ್ತು ಮಾನವ ಕಳ್ಳ ಸಾಗಾಣಿಕೆ, ಹ್ಯೂಮನ್ ಟ್ರಾಫಿಕ್ ಬೇರೆ ತರದಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನನ್ನ ಅಭಿಪ್ರಾಯ ಎಷ್ಟು ಸರಿ ಇದೆ ಅಥವಾ ಅದು ಗೊತ್ತಿಲ್ಲ ನನಗೆ. ನಾನು ಚರ್ಚೆಗೆ ಒಂದು ಬಿಡ್ತೀನಿ ಅದನ್ನ. ಅದು ಕರೆಕ್ಟು ಇರ್ಬೋದು ಅಥವಾ ಇಲ್ಲದೇನೂ ಇರ್ಬೋದು. ಉದಾಹರಣೆಗೆ ನಮ್ಮಲ್ಲಿ ಇವಾಗ ಕ್ರಷರ್ಗಳು ಜಾಸ್ತಿ ಆಗಿದೆ. ಕೋಲಾರ ಜಿಲ್ಲೆಯಲ್ಲಿ ಬಂಗಾರ ಮಾಲೂರು ತಾಲೂಕು ಹೋಗ್ಬಿಟ್ವು ಅಂತಂದ್ರೆ ಸುಮಾರು ನಲವತ್ತು ನಲವತ್ತೈದು ಕ್ರಷರ್ಸ್ ಇದೆ. ಆ ಕ್ರಷರ್ಸ್ ಅಲ್ಲಿ ದುಡಿಯುವಂಥವ್ರು ದುಡಿಯುವಂಥವರೆಲ್ಲನೂ ಕೂಡ ಈ ತರ ಕಾಲ. ಆಮೇಲೆ ಇಲ್ಲಿ ಟೇಕಲ್ ಪಕ್ಕದಲ್ಲಿ ಬೆಟ್ಟಗಳಿದೆ. ಬೆಟ್ಟಗಳಲ್ಲಿ ದುಡಿಯುವಂಥದ್ದು ಆಂಧ್ರ, ತಮಿಳುನಾಡಲ್ಲೇ ಬರುವಂಥವ್ರು ಮತ್ತೆ ತುಂಬಾ ಡೌನ್ ಟ್ರಾಡನ್ ಪೀಪಲ್ ಅಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ಜಿಲ್ಲೆಯವರು, ನಮ್ಮ ಬಂಗಾರಪೇಟೆ ತಾಲೂಕಿನವರು ಕೂಡ ಕೆಲವರು. ಅಲ್ಲಿ ಏನಾದ್ರೂ ಇನ್ಸಿಡೆನ್ಸ್ ಆದಾಗ, ಅಲ್ಲಿ ರೀಸೆಂಟ್ ಆಗಿ ಕೂಡ ಹೋಗೋ ಒಂದು ತಿಂಗಳಿಗೂ ಎರಡು ತಿಂಗಳಿಗೆ ಆಗ್ತಾ ಇರ್ತದೆ ಬಂಡೆಗಳು ಬೀಳುವಂಥದ್ದು. ಇದು ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಕನಿಷ್ಠ ಏನಾದ್ರು ಸತ್ತಂತದ್ದು ಕೂಡ, ಮಾನವೀಯತೆಗೆ ಎಲ್ಲಿವರೆಗೂ ನಾವು ಮರ್ತ್ಬಿಟ್ಟಿದ್ದೀವಿ ಅಂತಂದ್ರೆ, ಕನಿಷ್ಠ ಆ ಫ್ಯಾಮಿಲಿ ಆಧಾರ ಸ್ತಂಭ ಏನಿರ್ತಾನೆ ಅವನು ಸತ್ತಂತ ಸಂದರ್ಭದಲ್ಲೂ ಕೂಡ ಅವನಿಗೆ ಸರಿಯಾದಂತ ಪರಿಹಾರ ಅವ್ರ ಕುಟುಂಬಕ್ಕೆ ಕೊಡುವಂಥದ್ದು ಕೂಡ ಆಗುತ್ತೆ. ಅವ್ರಿಗೆ ಸರಿಯಾಗಿ ಎಷ್ಟೋ ಸಂದರ್ಭಗಳಲ್ಲಿ ಆ ಡೆಡ್ ಬಾಡಿಗಳನ್ನ ರಾತ್ರೋರಾತ್ರಿ ಸಾಗಿಸುವಂಥದ್ದು, ಆ ಡೆಡ್ ಬಾಡಿ ಕ್ರಿಮೇಷನ್ ಕೂಡ ಅವ್ರಿಗೇನು ಕೊಡದೇ ಇರುವಂತ ಸಂದರ್ಭಗಳು ಕೂಡ ಇದೆ. ಎಷ್ಟೋ ಸಂದರ್ಭ ಮುಚ್ಚೋಗ್ತದೆ ಅವೆಲ್ಲ. ಯಾಕಂದ್ರೆ ಅವರೆಲ್ಲ ಬಲಾಢ್ಯ ವ್ಯಕ್ತಿಗಳು, ಬಲಾಢ್ಯರು ಅವರು. ಆಮೇಲೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು. ಕ್ರಷರ್ ಅಲ್ಲಿ ಒಂದು ಕಡೆ ಯಾವ್ದೋ ಮಿಷನ್ ಸಿಕ್ಕಾಕೊಂಡ್ ಸತ್ತೋಗ್ಬಿಟ್ರೆ ಆ ಓನರ್ ಮೇಲೆ ಏನು ಕೇಸೇ ಆಗ್ಲಿಲ್ಲ. ಯಾಕೆಂತಂದ್ರೆ ಅವ್ನ ಯಾರನ್ನೋ ಕಾಂಟ್ರಾಕ್ಟ್ ಕಳ್ಸಿದ್ನಲ್ಲ, ಲೇಬರ್ ಕಾಂಟ್ರಾಕ್ಟ್ ಇದ್ನಲ್ಲ, ಅವನ ಮೇಲೆ ಕೇಸ್ ಹಾಕಿದ್ರು, ಇವ್ರನ್ನ ಬಚಾವ್ ಮಾಡ್ಬಿಟ್ರು. ಈ ತರದ್ದು ಕೂಡ ನಡೀತಾ ಇದೆ. ಈ ತರದ್ದು ಇದ್ರ ಜೊತೆಗೆ ಇತ್ತೀಚೆಗೆ ನಮ್ಮಲ್ಲಿ ಇಂಡಸ್ಟ್ರೀಸ್ ಜಾಸ್ತಿ ಆಗಿದೆ. ಯಾವ್ದು ನಮ್ಮ ಇಲ್ಲೆಲ್ಲ ಇಂಡಸ್ಟ್ರೀಸ್ ಯಾವ್ದಾಗಿದೆ ನಾವೇ ನೋಡ್ತಾ ಇದ್ದೀವಿ. ನನಗೆ ಒಂದೊಂದ್ಸರಿ ಹೊಟ್ಟೆ ಉರಿಯುತ್ತೆ ಪಾಪ. ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಹನ್ನೊಂದು, ಹನ್ನೊಂದುವರೆಯಲ್ಲಿ ಹೆಣ್ಣು ಮಕ್ಕಳು, ಜಾರ್ಖಂಡ್, ಬಿಹಾರ ಆ ಕಡೆಯಿಂದ ಬಂದಂತ ಹೆಣ್ಣು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಅವರು, ಹತ್ತು ಹದಿನೈದು ವರ್ಷ ಅವರ ಅವರ ಫಿಸಿಕಲ್ ಇದು ನೋಡಿದ್ರು ಕೂಡ ಫಿಸಿಕಲ್ ಫಿಟ್ನೆಸ್ ಇರೋದಿಲ್ಲ. ಬಾಂಡೆಡ್ ಲೇಬರ್ ಅವರು, ಅಂಡರೇಜ್ ಇವರು ಅನ್ನುವಂಥದ್ದು, ಬಾಲ ಕಾರ್ಮಿಕರು ಅನ್ನುವಂಥದ್ದು ಅರ್ಥ ಆಗ್ತದೆ. ಹನ್ನೊಂದು ಹನ್ನೊಂದುವರೆ ಗಂಟೆ ರಾತ್ರಿಯಲ್ಲಿ ಇನ್ಸೆಕ್ಯೂರ್ಡ್ ಆಗಿ ಅವ್ರ ಮನೆಗಳಿಗೆ ಹೋಗುವಂಥದ್ದು, ಈ ತರದ ಪರಿಸ್ಥಿತಿ ಇರುವಂಥದ್ದು ಇರುತ್ತೆ. ಬೆಳಗ್ಗೆ ಎದ್ದು ಅರ್ಲಿ ಮಾರ್ನಿಂಗ್ ಮೂರುವರೆ ನಾಲ್ಕು ಗಂಟೆಗೆ ಆ ಶಿಫ್ಟ್ಗಳ ಬೇಸಿಸಲ್ಲಿ ಹೋಗುವಂಥದ್ದು.
ಕರ್ನಾಟಕ ಶಾಂತ ಜೀವ ಜ್ಯೋತಿ ಬೆಂಗಳೂರು ವಕೀಲರ ಸಂಘ ಕೋಲಾರ ಮತ್ತು ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಯುಕ್ತ ಆಶ್ರಯದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ನಿರ್ಮೂಲನೆ ಮತ್ತು ಜೀತ ಪದ್ಧತಿ ತಡೆಗಟ್ಟುವಲ್ಲಿ ಪತ್ರಕರ್ತರ ಪಾತ್ರ ಕುರಿತು ಒಂದು ದಿನದ ಕಾರ್ಯಾಗಾರ. ಈ ಒಂದು ಕಾರ್ಯಕ್ರಮದಲ್ಲಿ ಸದಸ್ಯ ಕಾರ್ಯದರ್ಶಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೋಲಾರ, ನನ್ನನ್ನು ಕರೆಸಿ ಇಲ್ಲಿ ಉದ್ಘಾಟನೆ ಮಾಡಿಸಿದ್ದೀರಿ. ಮೊದಲಿಗೆ ಪತ್ರಕರ್ತರ ಪಾತ್ರ ಅಂತ ಹೇಳಿದ್ರೆ, ಬಹುಶಃ ನಾವೆಲ್ಲರೂ ಒಂದು ವಿಚಾರವನ್ನ ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಈ ಒಂದು ಡೆಮೋಕ್ರಸಿ ಸಿಸ್ಟಮ್ ಅಲ್ಲಿ ಮೂರು ಸ್ತಂಭಗಳು ನಿಮಗೆ ಸಂವಿಧಾನದ ಅಡಿಯಲ್ಲಿ ಸಿಕ್ಕಿದ್ರೆ ನಾಲ್ಕನೇ ಸ್ತಂಭ ಪತ್ರಕರ್ತರೇ ಆಗಿರ್ತಾರೆ. ಹಾಗಾಗಿ ಅವರ ಜವಾಬ್ದಾರಿ ಕೂಡ ಈ ಒಂದು ಈ ಜೀತ ಪದ್ಧತಿ ನಿರ್ಮೂಲನೆ, ಮಾನವ ಕಳ್ಳ ಸಾಗಾಣಿಕೆ ತಡೆಗಟ್ಟುವಿಕೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಅವರ ಪಾತ್ರ ಬಹಳ ದೊಡ್ಡದು ಅಂತ ಹೇಳ್ತಾ, ಈ Bonded Labour System Abolition Act ಏನಿದೆ, ನೈನ್ಟೀನ್ ಸೆವೆಂಟಿ ಸಿಕ್ಸ್ ಇದು ಬಂದಿದೆ. ಅದರ ಒಂದು ಆಬ್ಜೆಕ್ಟ್ ಅನ್ನು ನೋಡಿದಾಗ ಅದು ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಯಾರು ವೀಕ್ ಸೆಕ್ಷನ್ ಪೀಪಲ್ ಇರ್ತಾರೆ ಅವರ ಒಂದು ಎಕನಾಮಿಕ್ ಕಂಡೀಷನ್ನು ಮತ್ತು ಆ ಒಂದು ಫಿಸಿಕಲ್ ಕಂಡೀಷನ್ ಎಕ್ಸ್ಪ್ಲಾಯ್ಟ್ ಮಾಡಿಕೊಂಡು ಅವರನ್ನ ಕಡಿಮೆ ಒಂದು ಕೂಲಿಗೆ, ವೇಜಸ್ಗೆ ದುಡಿಸ್ಕೊಳ್ಳುವಂಥದ್ದು ಬಲವಂತದಿಂದ, ಫೋರ್ಸ್ಡ್ ಲೇಬರ್ ಅಂತ. ಈ ನಿಟ್ಟಿನಲ್ಲಿ ಆ ಒಂದು ಕಾಯ್ದೆಯನ್ನ ಜಾರಿ ತ- ಜಾರಿಗೆ ತರಲಾಗಿದೆ. ಬಹುಶಃ ಇದು ನೈನ್ಟೀನ್ ಸೆವೆಂಟಿ ಸಿಕ್ಸ್. ಆದ್ರೆ ಪ್ರೀ ಕಾನ್ಸ್ಟಿಟ್ಯೂಷನ್ ಎರ ಅಂತ ನಾವು ನೋಡಿದಾಗ, Indian Penal Code eighteen sixty ಇದ್ದಂತ ಸಂದರ್ಭದಲ್ಲಿ section three seventy, section three seventy four ಈ ಎಲ್ಲವೂ ಕೂಡ ಫೋರ್ಸ್ ಲೇಬರ್ ಅಂದ್ರೆ ಅವರ ಈ ಒಂದು ಏನು ಲೇಬರ್ ಇರ್ತಾರೆ, ಅವರ ಒಂದು ವಿಲ್ಲಿಂಗ್ನೆಸ್ ಎಗನಿಸ್ಟ್ ಆಗಿ ಕೆಲಸ ಮಾಡಿಸುವಂತದ್ದು, ಫೋರ್ಸ್ ಮಾಡಿ ಮಾಡಿಸುವಂತದ್ದಕ್ಕೆ ಆ ಕಾಯ್ದೆಯಲ್ಲಿ ಶಿಕ್ಷೆ ಕೂಡ ಇತ್ತು. ತದನಂತರ ನಾವು ಕಾನ್ಸ್ಟಿಟ್ಯೂಷನ್ ಎರಾಗೆ ಬಂದಾಗ ಆರ್ಟಿಕಲ್ ಟ್ವೆಂಟಿ ತ್ರೀ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಯಾವುದೇ ಒಬ್ಬ ವ್ಯಕ್ತಿಯನ್ನ ನಾವು ಬಲವಂತದಿಂದ ಕೆಲಸ ಮಾಡಿಸ್ಕೊಳ್ಳುವಂತಿಲ್ಲ, ಮತ್ತೆ ಈ ಒಂದು ಸರ್ಕಾರದಿಂದ ನಿಗದಿಪಡಿಸಿದ ಕೂಲಿ ಅದಕ್ಕಿಂತಲೂ ಕಡಿಮೆ ಕೊಡುವಂಥದ್ದು ಇಲ್ಲ, ಮತ್ತೆ ಅವರಿಗೆ ಕೊಡಬೇಕಾಗಿರುವಂತಹ ಸವಲತ್ತುಗಳನ್ನ ನಾವು ಅವರನ್ನ ವಂಚಿತರನ್ನಾಗಿ ಮಾಡುವ ಹಾಗಿಲ್ಲ. ಹಾಗಾಗಿ ಆರ್ಟಿಕಲ್ ಟ್ವೆಂಟಿ ತ್ರೀ ಕೂಡ ಅದನ್ನ ಸ್ಪಷ್ಟವಾಗಿ ಹೇಳ್ತದೆ. ಈ ವಿಚಾರದಲ್ಲಿ ನಿಮಗೆ ಬಹಳ ಒಂದು ಸ್ಪಷ್ಟವಾಗಿ ಮತ್ತೆ ಒಂದು ಪಿಕ್ಚರೈಸೇಷನ್ ಜೊತೆನಲ್ಲಿ ಈ ಬಾಂಡೆಡ್ ಲೇಬರ್ ಸಿಸ್ಟಮ್ ಏನು ಅಂತ ಅರ್ಥ ಮಾಡ್ಕೊಳ್ಬೇಕಾದ್ರೆ, ಸಾಮಾನ್ಯ ಜನರಿಗೂ ಅರ್ಥವಾಗುವಂತದ್ದಾದ್ರೆ, ಬಹುಶಃ ನಾನು ಹೇಳೋದಾದ್ರೆ ಒಂದು ಐವತ್ತು ವರ್ಷದ ಹಿಂದೆ ಒಂದು ಕನ್ನಡ ಚಲನಚಿತ್ರ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟರು, ನಾವು ಅವರನ್ನ ಕನ್ನಡದ ವರನಟರು ಅಂತ ಕರಿತೀವಿ, ಪದ್ಮವಿಭೂಷಣ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಿನಿಮಾ ಬಹುಶಃ ಸ್ವಲ್ಪ ನಿಮ್ಮ ಸ್ಮೃತಿ ಪಟಲದಲ್ಲಿ ಅದನ್ನ ತೆರೆಗೆ ತೆಗೆದುಕೊಳ್ಳಿ, ಗೊತ್ತಾಗ್ತದೆ. ಕೆಲವು ಡೈಲಾಗ್ಸ್ಗಳನ್ನ ಸುಮ್ಮನೆ ನಾನು ಈ ಒಂದು ಕಾರ್ಯಾಗಾರದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅದು ಸಿನಿಮಾ ನೋಡಿದಾಗ ಬಹುಶಃ ಮನುಷ್ಯನಿಗೆ ಏನಂತ ಅನ್ಸುತ್ತೆ ಅನ್ನೋದು ರೀತಿನಲ್ಲಿ. ಅದರಲ್ಲಿ ಒಂದು ಬಾಲಕೃಷ್ಣ ಅವರ ಒಂದು ಪಾತ್ರ ಇರ್ತದೆ, ವಜ್ರಮುನಿಯವರ ಪಾತ್ರ ಕೊಟ್ಟಿದ್ದಾರೆ, ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಪಾತ್ರ ಕೂಡ ಇದೆ. ನಾವೆಲ್ಲರೂ ಅವರನ್ನ ಹೆಚ್ಚಾಗಿ ಪ್ರೀತಿಯಿಂದ ಅಣ್ಣವರು ಅಂತಾನೆ ನಾವು ಕರಿತೇವೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಬಾಂಡೆಡ್ ಲೇಬರ್ ಸಿಸ್ಟಮ್ ಅನ್ನುವಂಥದ್ದು, ಬಾಂಡೆಡ್ ಲೇಬರರ್, ಬಾಂಡೆಡ್ ಲೇಬರ್ ಅಂತದ್ದು ಡೆಫಿನೇಷನ್ ಕ್ಲಾಸ್ ನಲ್ಲಿ Bonded Labour System Abolition Act definition class ಅಲ್ಲಿ ಬಂದರೂ ಕೂಡ ಅದನ್ನು ಓದಿದಾಗ ಅಷ್ಟು ಬೇಗ ನಮಗೆ ಅರ್ಥ ಆಗೋದಿಲ್ಲ. ಒಂದು ಪಿಕ್ಚರೈಸೇಷನ್ ಬ್ಯಾಕ್ ಗ್ರೌಂಡ್ ಕೊಟ್ಟಾಗಲೇ ಮಾತ್ರ ಜನ ಸಾಮಾನ್ಯ ಜನರಿಗೆ ಅದು ಬೇಗ ಅರ್ಥ ಆಗ್ತದೆ. ಆ ನಿಟ್ಟಿನಲ್ಲಿ ಅಲ್ಲಿ ಒಂದು ಪಾತ್ರ.